ಮಾಜಿ ಪ್ರಧಾನಿ manmohan singh ವಿಧಿವಶರಾಗಿದ್ದಾರೆ. ಅವರ ಕೆಲಸ, ಅವರು ದೇಶಕ್ಕೆ ಸಲ್ಲಿಸಿದಂಥ ಸೇವೆಯನ್ನು ಪ್ರತಿಯೊಬ್ಬ ದೇಶದ ಪ್ರಜೆಯು ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾಗತ್ತೆ. ಪ್ರಧಾನಮಂತ್ರಿಯಾಗಿ, ಆರ್ಥಿಕ ತಜ್ಞರಾಗಿ ದೇಶದ ಆರ್ಥಿಕತೆಗೆ ಅವರು ನೀಡಿದಂಥ ಕೊಡುಗೆ ಸ್ಮರಣೀಯ, ಅವಿಸ್ಮರಣೀಯ. ಸಾಧನೆಗಳ ಪಟ್ಟಿಯನ್ನು ನೋಡ್ತಾ ಹೋಗೋದಾದರೆ, ಗಮನಿಸ್ತಾ ಹೋಗೋದಾದರೆ, ಸಾಧನೆಯ ಸರದಾರ. ಒಂದು ಕಡೆಯಲ್ಲಿ 1982ರಲ್ಲಿ RBI governor ಆಗಿದ್ದರು. 1990ರಲ್ಲಿ ಕೇಂದ್ರ ವಿತ್ತ ಸಚಿವರಾಗಿದ್ದರು. 1990ರಲ್ಲಿ LPG ಜಾರಿ ನಿರ್ಧಾರವನ್ನು ತೆಗೆದುಕೊಳ್ತಾರೆ. ಗಮನಾರ್ಹವಾದಂಥ ಸಾಧನೆ, ದೇಶದ ಪ್ರಗತಿಗೆ ಅವರು ಕೊಟ್ಟಂಥ ಕೊಡುಗೆಯನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಜಾಗತೀಕರಣ, ಉದಾರೀಕರಣಕ್ಕೆ ಸಹಿ ಹಾಕ್ತಾರೆ. ಮಂಗಳಯಾನದ ರೂವಾರಿ ಕೂಡ ಹೌದು. ಚಂದ್ರಯಾನಕ್ಕೆ ಇವರೇ ಆಧಾರ. ಸಾಧನೆ ಒಂದೆರಡಲ್ಲ, ಮಂಗಳಯಾನ, ಚಂದ್ರಯಾನ, ಹೀಗೆ ನಮ್ಮ ದೇಶದ ವಿಜ್ಞಾನಿಗಳಿಗೂ ಕೂಡ ಸಹಕಾರವನ್ನು ಮಾಡ್ತಾರೆ. ಪ್ಯಾನ್ ಕಾರ್ಡ್ ವ್ಯವಸ್ಥೆ, ಆಧಾರ್ ಕಾರ್ಡ್ ಕಲ್ಪನೆ, 2004ರಲ್ಲಿ 13ನೇ ಪ್ರಧಾನಿ ಆಗ್ತಾರೆ. ಪೋಲಿಯೋ ನಿರ್ಮೂಲನೆಯ ಸಾಧನೆಯನ್ನು ಮಾಡ್ತಾರೆ. RTI ಕಾಯ್ದೆಯ ಸೂತ್ರಧಾರ ಕೂಡ ಅವರು ಹೌದು. ಭಾರತ ಅಮೆರಿಕ ಅಣು ಒಪ್ಪಂದ ಪ್ರಮುಖ ಸಾಧನೆ ಇದು. ಆಧಾರ್ ಕಾರ್ಡ್ ಪರಿಕಲ್ಪನೆ 2004ರಲ್ಲಿ 13ನೇ ಪ್ರಧಾನಿ ಆಗ್ತಾರೆ. ಪೋಲಿಯೋ ನಿರ್ಮೂಲನೆಗೆ ಶ್ರಮ ವಹಿಸ್ತಾರೆ. ಆರೋಗ್ಯ ಇಲಾಖೆಯ ಜೊತೆ ಸಭೆ ಮೇಲೆ ಸಭೆ ಮಾಡಿ ಕೆಲವೊಂದಿಷ್ಟು ಪ್ರಮುಖ ನಿರ್ಧಾರವನ್ನು ತೆಗೆದುಕೊಳ್ತಾರೆ, ಯೋಜನೆಗಳನ್ನು ಜಾರಿಗೆ ತರ್ತಾರೆ. RTI ಕಾಯ್ದೆಯ ಸೂತ್ರಧಾರ ಅಂತೇಳಿದರೆ ಅದು ಮಹಾನಾಯಕ manmohan singh ಅವರು. manmohan singh ಅವರು ಆರ್ಥಿಕತೆಗೆ ಎಷ್ಟೆಲ್ಲ ನೀಡಿದರು, ಕೊಡುಗೆಯನ್ನು ಕೊಟ್ಟರು, ಹಾಗೆಯೇ ಪ್ರಧಾನಿಯಾಗಿ ಅವರು ಸಲ್ಲಿಸಿದಂಥ ಸೇವೆ, ಮಾಡಿದಂಥ ಸಾಧನೆಯನ್ನು ನೋಡ್ತಾ ಇದ್ದೀರಾ. ಮಿತ ಮಾತು, ಮೃದು ಮಾತಿನ ಮಹಾಶಕ್ತಿ, ಅರ್ಥಶಾಸ್ತ್ರಜ್ಞನಾಗಿ ಎಲ್ಲ ಹುದ್ದೆಯನ್ನು ನಿರ್ವಹಿಸಿದರು. ಅರ್ಥಶಾಸ್ತ್ರ ಪ್ರಾಧ್ಯಾಪಕರಾಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿ ಪ್ರಖ್ಯಾತಿಯನ್ನು ಪಡೆದರು. ಪ್ರಧಾನಿಯವರ ಆರ್ಥಿಕ ಸಲಹೆಗಾರರು ಕೂಡ ಹೌದು. ಕೇಂದ್ರೀಯ ವಿತ್ತ ಕಾರ್ಯದರ್ಶಿ, ಹಾಗೆಯೇ ರಿಸರ್ವ್ ಬ್ಯಾಂಕ್ ಗವರ್ನರ್ ಕೂಡ ಆಗಿದ್ದರು manmohan singh ಅವರು. ಸಾಧನೆಯ ಪಟ್ಟಿಯನ್ನು ನೋಡ್ತಾ ಇದ್ರಿ. ಯೋಜನಾ ಆಯೋಗದ ಉಪಾಧ್ಯಕ್ಷರು, ಸೌತ್ ಸೌತ್ ಕಮಿಷನ್ ಅಧ್ಯಕ್ಷರು, ವಿವಿ ಧನ ಸಹಾಯ ಆಯೋಗದ ಅಧ್ಯಕ್ಷರಾಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿದರು. ಯೋಜನಾ ಆಯೋಗದ ಉಪಾಧ್ಯಕ್ಷರು, ಸೌತ್ ಕಮಿಷನ್ ಅಧ್ಯಕ್ಷರು, ವಿವಿ ಧನ ಸಹಾಯ ಆಯೋಗದ ಅಧ್ಯಕ್ಷರು ಆಗಿದ್ದರು manmohan singh. ಅರ್ಥವ್ಯವಸ್ಥೆಗೆ ಕೊಟ್ಟಂಥ ಕೊಡುಗೆಗಳು ಅವಿಸ್ಮರಣೀಯ. ಕೇಂದ್ರ ಹಣಕಾಸು ಸಚಿವರಾಗೂ ಸೇವೆಯನ್ನು ಸಲ್ಲಿಸಿದರು. 2 ಅವಧಿಗೆ ಪ್ರಧಾನಮಂತ್ರಿ ಆದರು. 2004ರಿಂದ 2014ರವರೆಗೆ ಎಲ್ಲ ಹುದ್ದೆಯನ್ನು ನಿರ್ವಹಿಸಿ ನಿರ್ಗಮಿಸಿದ್ದಾರೆ manmohan singh ಅವರು. manmohan singh ನಿಧನಕ್ಕೆ ಕಾಂಗ್ರೆಸ್ನವರು ಗೌರವವನ್ನು ಸಲ್ಲಿಸಿದ್ದಾರೆ, ಸಂತಾಪ ಸೂಚಿಸಿದ್ದಾರೆ. ಕಾಂಗ್ರೆಸ್ ಧ್ವಜ ಅರ್ಧಕ್ಕೆ ಇಳಿಸಿ ಗೌರವ ಸಲ್ಲಿಕೆ ಮಾಡಲಾಗಿದೆ. ದೆಹಲಿಯ AICC ಕೇಂದ್ರ ಕಚೇರಿಯಲ್ಲಿ ಗೌರವವನ್ನು ಸಲ್ಲಿಸಲಾಗಿದೆ. manmohan singh ನಿಧನಕ್ಕೆ ಕಾಂಗ್ರೆಸ್ನ ನಾಯಕರು ಸಂತಾಪ ಸೂಚಿಸೋದರ ಜೊತೆಗೆ ಗೌರವವನ್ನು ಸೂಚಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. manmohan singh ನಿಧನ ಹಿನ್ನೆಲೆಯಲ್ಲಿ AICC ಕಚೇರಿಯ ಮುಂಭಾಗದ ಧ್ವಜವನ್ನು ಅರ್ಧಕ್ಕೆ ಇಳಿಸಿ ಗೌರವವನ್ನು ಸೂಚಿಸಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. ಇದು ದೆಹಲಿಯ AICC ಪ್ರಧಾನ ಕಚೇರಿ. ಇಲ್ಲಿ ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸಿ ಗೌರವವನ್ನು ಸೂಚಿಸಲಾಗಿದೆ ಮಾಜಿ ಪ್ರಧಾನಿ manmohan singh ಅವರಿಗೆ. manmohan singh ನಿಧನಕ್ಕೆ ಸರ್ಕಾರದಿಂದ ಗೌರವ ಸಲ್ಲಿಸಲಾಗಿದೆ. ರಾಷ್ಟ್ರಧ್ವಜವನ್ನು ಅರ್ಧಕ್ಕೆ ಇಳಿಸಿ ಗೌರವ ಸೂಚಿಸಲಾಗಿದೆ. ದೆಹಲಿಯ ರಾಷ್ಟ್ರಪತಿ ಭವನದ ಮುಂಭಾಗದ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ. manmohan singh ನಿಧನಕ್ಕೆ ಕೇಂದ್ರ ಸರ್ಕಾರದಿಂದ ಸಂತಾಪವನ್ನು ಸೂಚಿಸಲಾಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
manmohan singh ಅವರ ಸಾಧನೆಯ ವಿವರಗಳನ್ನು ನಾನು ಕೊಡ್ತಾ ಇದ್ದೆ. ಮಹಾಮೌನಿ ಅಂಥೇಳಿ ಸಾಕಷ್ಟು ಜನ ಅವರನ್ನು ಟೀಕಿಸಿದ್ರು. ಸಿಂಗ್ ಖಂಡಿತ ಮೌನಿಯಲ್ಲ, ಮಾತಾಡುವ ಸ್ಥಳದಲ್ಲಿ ಮಾತಾಡ್ತಾ ಇದ್ರು, ಎಲ್ಲಿ ಬೇಕೋ ಅಲ್ಲಿ ಮಾತಾಡ್ತಾ ಇದ್ರು, ಅವಶ್ಯಕತೆ ಇದ್ದಲ್ಲಿ ಮಾತ್ರ. ಮಹಾಮೌನಿ ಅಂತ ಟೀಕೆ, ಸಿಂಗ್ ಖಂಡಿತ ಮೌನಿಯಲ್ಲ, ಮಾತಾಡುವ ಸ್ಥಳದಲ್ಲಿ ಮಾತನಾಡ್ತಾ ಇದ್ರು, ಬೇಡದ ಸ್ಥಳದಲ್ಲಿ ಮೌನವಾಗಿರ್ತಿದ್ರು. ಅಚಾನಕ್ ಪ್ರಧಾನಿ ಟೀಕೆಗೆ ಗುದ್ದು ಕೊಟ್ಟರು. ಪ್ರತಿಭೆ ಪರಿಶ್ರಮವೇ ಬದುಕು ಅಂತ ತೋರಿಸಿದ್ರು ರಾಜೀವ್ ಗಾಂಧಿ. ಹಾಗೆಯೇ ಅರ್ಥವ್ಯವಸ್ಥೆ ದಟ್ಟಾರಣ್ಯದ ಒಂಟಿ ಸಲಗ, ಅರ್ಥವ್ಯವಸ್ಥೆಯ ಯುಗ ಪ್ರವರ್ತಕ manmohan singh ಸಾಧನೆಯ ಪಟ್ಟಿಯನ್ನು ನೋಡ್ತಾ ಹೋದರೆ ನಿಜಕ್ಕೂ ಕೂಡ ಈ ವ್ಯಕ್ತಿಯನ್ನ ಭಾರತ ಕಳೆದುಕೊಂಡು ಕಣ್ಣೀರು ಹಾಕ್ತಾ ಇದೆ. ಪ್ರತಿಭೆ ಪರಿಶ್ರಮವೇ ಬದುಕು, ರಾಜೀವ್ ಗಾಂಧಿ ಸಾವಿನ ನೋವಿತ್ತು, ಸೋನಿಯಾ ಗಾಂಧಿಯ ಶ್ರೀರಕ್ಷೆ, ಅರ್ಥವ್ಯವಸ್ಥೆ ಹಾಗೆಯೇ ದಟ್ಟಾರಣ್ಯದ ಒಂಟಿ ಸಲಗ, ಅರ್ಥವ್ಯವಸ್ಥೆಯ ಯುಗ ಪ್ರವರ್ತಕ, ದೇಶದ ಚರಿತ್ರೆಯಲ್ಲಿ ಸಿಂಗ್ ಯಾವತ್ತೂ ಕೂಡ ಶಾಶ್ವತ ಸ್ಥಾನವನ್ನು ಪಡೆದುಕೊಳ್ತಾರೆ. ನಿಜಕ್ಕೂ ಭಾರತೀಯ ಆರ್ಥಿಕ ವ್ಯವಸ್ಥೆಗೆ ಅವರು ಕೊಟ್ಟಂಥ ಕೊಡುಗೆ, ಮಾಡಿದಂಥ ಸೇವೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಇದೇ ವಿಚಾರದ ಕುರಿತು ಹೆಚ್ಚಿನ ಮಾಹಿತಿ ನೀಡೋಕೆ ನಮ್ಮ ಸ್ಟುಡಿಯೋದಲ್ಲಿ ನನ್ನ ಸಹೋದ್ಯೋಗಿ ಅನಂತರಾಮಯ್ಯ ಕೂಡ ಜಾಯ್ನ್ ಆಗಿದ್ದಾರೆ. ಅನಂತರಾಮಯ್ಯ, ನಿಜಕ್ಕೂ ಅವರ ಸಾಧನೆಯ ಪಟ್ಟಿಯನ್ನು ನಾವು ನೋಡ್ತಾ ಇದ್ವಿ. ದೇಶದ ಆರ್ಥಿಕತೆಗೆ, ದೇಶದ ಪ್ರಧಾನಮಂತ್ರಿಯಾಗಿ ಅವರು ಸಲ್ಲಿಸಿದಂಥ ಸೇವೆ ನಿಜಕ್ಕೂ ಅವಿಸ್ಮರಣೀಯ. ಅವೆಲ್ಲವನ್ನು ಕೂಡ ಮೆಲುಕು ಹಾಕ್ತಾ ಹೋಗೋದಾದ್ರೆ
ಸಂಪತ್, ನೀವು ಇವಾಗ ಒಂದು ಮಾತು ಹೇಳಿದರೆ ಆಕ್ಸಿಡೆಂಟಿಯಲ್ ಪ್ರೈಮ್ ಮಿನಿಸ್ಟರ್ ಮತ್ತು ಮೌನಿ ಬಾಬಾ, ಜೊತೆಗೆ ಎಲ್ಲೋ ಒಂದು ಕಡೆ ಸೋನಿಯಾ ಗಾಂಧಿ ಅವರ ಕೈಗೊಂಬೆ ಅಂತ ಹೇಳಿ ಅವ್ರನ್ನ ಟೀಕೆ ಮಾಡ್ತಾಯಿದ್ರು.
ಹೌದು.
ಬಹುಶಃ ಅವರ ಸಾಧನೆಗಳನ್ನು ನಾವು ನೋಡ್ತಾ ಹೋದಾಗ ಅವರ ಸಾಧನೆಗಳು ಸಾಕಷ್ಟು ಜನಸಾಮಾನ್ಯರಿಗೆ ತಲುಪುವಂತಹ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟರು. ಆದರೂ ಕೂಡ ಅವರ ಸಾಧನೆಗಿಂತ ಹೆಚ್ಚಾಗಿ ಅವರನ್ನು ಟೀಕೆ ಮಾಡುವುದೇ ಒಂದು ಪ್ರವೃತ್ತಿಯಾಗಿ ಬೆಳೆದಂಥ ಒಂದು ಕಾಲಮಾನ ಅದು. ಅವರು ಕೊನೆ ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳ್ತಾರೆ. ಅವರು ಪ್ರೈಮ್ ಮಿನಿಸ್ಟರ್ ಆಗಿ 2014ರಲ್ಲಿ ಅವರು ಪ್ರೈಮ್ ಮಿನಿಸ್ಟರ್ ಆಗಿ ಇಳಿಬೇಕಾದ ಸಂದರ್ಭದಲ್ಲಿ ಒಂದು ಲಾಸ್ಟ್ ಪ್ರೆಸ್ ಮೀಟ್ ಕರೀತಾರೆ. ಆ ಪ್ರೆಸ್ ಮೀಟಲ್ಲಿ ಅವಾಗ ಈ 2G spectrum ಹಗರಣ ಆಗಿರ್ಬೋದು, ನಿರ್ಭಯ ಪ್ರಕರಣ ಆಗಿರ್ಬೋದು, ಇವೆಲ್ಲ ಒಂದು ದೊಡ್ಡ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು, ಅದ್ರ ಜೊತೆಗೆ ಪತ್ರಿಕಾ ರಂಗ ಕೂಡ ಇರ್ಬೋದು, ಮುಗಿಬೀಳುವಂಥ ಸಂದರ್ಭ. ಅಂತಹ ಸಂದರ್ಭದಲ್ಲಿ 100 ಜನ ಪತ್ರಕರ್ತರು ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರ್ತಾರೆ.
ಹ್ಮ್.
ಅವರಲ್ಲಿ ಒಂದು ಅವರ ಒಂದು ಬತ್ತಳಿಕೆಯಲ್ಲಿ ಪ್ರಶ್ನೆಗಳ ಸುರಿಮಳೆನೇ ಇರುತ್ತೆ.
ಓಕೆ.
ಆಗ ಆ ಒಂದು ಪ್ರೆಸ್ ಮೀಟಲ್ಲಿ ಒಂದು ಮಾತು ಹೇಳ್ತಾರೆ manmohan singh ಅವರು, ನಾನು ಮಾಧ್ಯಮಗಳಿಗೆ ಹೆದರುವಂತಹ ಪತ್ರಕರ್ತ ಅಲ್ಲ.
ಹ್ಮ್ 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 ಹ್ಮ್
ಅದರ ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ. ಆಗ ನರೇಂದ್ರ ಮೋದಿಯವರು ಗುಜರಾತಲ್ಲಿ ಮುಖ್ಯಮಂತ್ರಿ ಆಗಿರ್ತಾರೆ.
ಹ್ಮ್ ಹ್ಮ್. ಓಕೆ.
ಮತ್ತು ಅವರು ಆಲ್ರೆಡಿ BJPಯಿಂದ ಏನು ನೆಕ್ಸ್ಟ್ ಪ್ರೈಮ್ ಮಿನಿಸ್ಟ್ರು ಪ್ರಮೋಟ್ ಆಗಬೇಕು ಅಂದರೆ ಪ್ರೈಮ್ ಮಿನಿಸ್ಟ್ರ್ ಹುದ್ದೆಯ ಒಂದು ವ್ಯಕ್ತಿ ಅಂತ ಅನೌನ್ಸ್ಮೆಂಟು ಕೂಡ ಆಗಿರುತ್ತೆ ಆ ಟೈಮಲ್ಲಿ.
ಓಕೆ.
manmohan singh ಅವರು ವೀಕ್ ಇದ್ದಾರೆ ಆ ಟೈಮಲ್ಲಿ, ಒಂದು ವೇಳೆ ದೇಶ ಆರ್ಥಿಕವಾಗಿ ಸಬಲ ಆಗಬೇಕು ಅಂತ ಅಂದಾಗ ನರೇಂದ್ರ ಮೋದಿ ಅಂತಹ ವ್ಯಕ್ತಿಗಳು ಪ್ರಬಲ ಆಗಬೇಕು ಅಂತ ಹೇಳ್ತಾರೆ.
ಹ್ಮ್.
ಆಗ ಒಂದು ಮಾತನ್ನು ಹೇಳ್ತಾರೆ ಅವರು, ಯಾರು, manmohan singh ಅವರು.
ಓಕೆ.
ಆಗ ಅಹಮದಾಬಾದ್ನ ಒಂದು ಆ ಏರಿಯಾದಲ್ಲಿ ಸ್ವಲ್ಪ ಸಾಕಷ್ಟು ಹತ್ಯಾಕಾಂಡಗಳು ನಡೆದಿರ್ತವೆ.
ಹ್ಮ್ ಹ್ಮ್
ಆ ಥರ ಹತ್ಯಾಕಾಂಡಗಳನ್ನು ನಡೆಸಿ ನಾನು ಶಕ್ತಿಯುತ ಅಂತ ಹೇಳಿ ತೋರಿಸ್ಬೇಕು ಅಂತ ಅಂದರೆ ನಿಜವಾಗೂ ನಾನು ಆ ಥರ ಕೆಲಸ ಮಾಡಲ್ಲ ಅಂತ ಒಂದು ಮಾತು ಹೇಳ್ತಾರೆ.
ಹ್ಮ್. ಓಕೆ.
ಅಂದರೆ ಅದು ಎಲ್ಲ ಪ್ರಶ್ನೆಗಳಿಗೂ ಮೌನ, ಏನು ಮೌನಿ, ಆಮೇಲೆ ಏನು ಆಕ್ಸಿಡೆಂಟಲ್ ಪ್ರೈಮ್ ಮಿನಿಸ್ಟರು, ಈ ಥರದ ಒಂದು ಪ್ರಶ್ನೆಗಳಿಗೆ ಒಂದು ಉತ್ತರ, ಒಂದೇ ಉತ್ತರ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ ನಾವಿಲ್ಲಿ ಒಂದು ಮಾತು.
ಹ್ಮ್ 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 ಹ್ಮ್.
ಎರಡನೇದಾಗಿ ಅವ್ರು ತಂದಂತಹ ಎಂಥ ಒಂದು ಸಣ್ಣ ವ್ಯಕ್ತಿಗಳು ಮತ್ತು ಜನಸಾಮಾನ್ಯರಿಗೆ ಎಷ್ಟು ಅನುಕೂಲ ಆಯಿತು ಅಂತ ಅಂದರೆ, ನೋಡಿ ನರೇಗಾ, ಆ ನರೇಗಾ ಏನು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಇದೆಯಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿ ಕೂಲಿಗಾಗಿ ಕಾಳು ಯೋಜನೆ, ಅದು ಎಷ್ಟು ಅನುಕೂಲ ಆಯಿತು ಅಂದರೆ ಕರೋನಾ ಟೈಮಲ್ಲಿ ಕೈ ಹಿಡ್ದಂಥದ್ದೇ ಅದು ಒಂದು ಯೋಜನೆ.
ಹೌದು. ಹ್ಮ್
ಎಷ್ಟೋ ಜನ ಹಳ್ಳಿ ನಗರ ಪ್ರದೇಶಗಳಿಂದ ಗ್ರಾಮೀಣ ಭಾಗಕ್ಕೆ ಹೋದರು, ಯಾಕೆಂದರೆ ಉದ್ಯೋಗ ಇಲ್ಲ, ಎಲ್ಲರೂ ಅಲ್ಲಿಗೆ ಹೋದಾಗ ಏನು ಮಾಡಬೇಕು ಅಂತ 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 ಸಂದರ್ಭ ಬಂದಾಗ ಆ ಒಂದು ನರೇಗಾ ಯೋಜನೆ ಎಲ್ರಿಗೂ ಕೈ ಹಿಡೀತು.
ಹ್ಮ್ ಹ್ಮ್
ಅದಾದಮೇಲೆ ನೆಕ್ಸ್ಟು ಇದೊಂದು RT right to education act ಏನಿದೆಯಲ್ಲ ಅದು ಏನು ಇಂಗ್ಲೀಷ್ ಮಾಧ್ಯಮ ಸ್ಕೂಲ್ಗಳಲ್ಲಿ ಮತ್ತು ದೊಡ್ಡ ದೊಡ್ಡ ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ಬಡವರು ಇವತ್ತು ಕೂಡ ಅದೇ ಪರಿಸ್ಥಿತಿ ಇದೆ.
ಹ್ಮ್.
ನೀವು ಗಮನಿಸ್ಬೋದು, ಈಗಲೂ ಕೂಡ ಒಳ್ಳೆ ಎಜುಕೇಷನ್ ಪ್ರೈವೇಟ್ ಸ್ಕೂಲಲ್ಲಿ ಪಡಿಬೇಕಂದ್ರೆ ಜನಸಾಮಾನ್ಯರಿಗೆ ಅದು ಕನಸಿನ ಮಾತನ್ನೇ ಕೂಡ.
ಹೌದು ಹೌದು. ಹ್ಮ್ ಹ್ಮ್. ಹೌದು.
ಅದನ್ನು ಒಂದು ರಿಸರ್ವೇಷನ್ ಮುಖಾಂತರವಾಗಿ ರೈಟ್ ಟು ಎಜುಕೇಷನ್ ಆ್ಯಕ್ಟನ್ನು ತಗೊಂಬಂದರು. ಇವತ್ತು ಅದರ ಲಾಭವನ್ನು ಲಕ್ಷಾಂತರ ಜನ ಮಕ್ಕಳು ಆ ಒಂದು ಲಾಭವನ್ನು ಪಡಿತಾ ಇದ್ದಾರೆ.
ಖಂಡಿತ.
ಅದಾದಮೇಲೆ RT ಏನು ರೈಟ್ ಏನು ಇನ್ಫಾರ್ಮೇಷನ್ ಆ್ಯಕ್ಟ್ ಏನಿದೆಯಲ್ಲ, ಮಾಹಿತಿ ಹಕ್ಕು ಒಂದು ಈ ನಿಯಮ, ಇದು ಹೋರಾಟದ ದಿಕ್ಕನ್ನೇ ಬದಲಾಯಿಸ್ತು.
ಹ್ಮ್ ಹ್ಮ್. ಹೌದು.
ಯಾಕೆಂದರೆ ಅಲ್ಲಿವರೆಗೂ ಒಂದು ಪತ್ರಿಕಾ ರಂಗ ಆಗಿರ್ಬೋದು ಅಥವಾ ಇತರ ಕಾರ್ಯಕರ್ತರಿಗೆ, ಸಾಮಾಜಿಕ ಹೋರಾಟಗಾರರಿಗೆ ಒಂದು ಒಂದು ಮಾಮೂಲಿ ಏನು ಪ್ರತಿಭಟನೆ ಮಾಡೋದು ಈ ಥರದ್ದಿತ್ತು.
ಹ್ಮ್ ಹ್ಮ್
ಬಟ್ ಎಲ್ಲ ಇಲಾಖೆಗಳನ್ನು ಕೂಡ ನೀವು ಒಂದು ಅರ್ಜಿಯನ್ನು ಹಾಕಿ ಇನ್ಫಾರ್ಮೇಷನ್ ತಗೋಬೋದು ಅಂತ ಒಂದು ಆ್ಯಕ್ಟನ್ನು ತಗೊಂಬಂದ್ರಲ್ಲ, ಅದು ದೊಡ್ಡ ಪ್ರಮಾಣದಲ್ಲಿ ಕ್ರಾಂತಿಯನ್ನು ಮಾಡಿದಂತಹ ಒಂದು ಯೋಜನೆ ಇದು.
ಎಸ್. ಹ್ಮ್ ಹ್ಮ್ ಹ್ಮ್
ಇಂತಹ ಒಂದು ಯೋಜನೆ, ಅದರ ಜೊತೆಗೆ ಆಹಾರ ಭದ್ರತಾ ಯೋಜನೆ.
ಹ್ಮ್ ಹ್ಮ್
ಆಹಾರ ಭದ್ರತೆ ಎಲ್ಲರಿಗೂ ಕೂಡ ಸಮಾನವಾಗಿರುವಂತಹ ಒಂದು, ಯಾರೂ ಕೂಡ ಹಸಿವಿನಿಂದ ಮಲಗಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಏನು ಪಡಿತರ ಚೀಟಿಯನ್ನು ಜಾರಿಗೆ ತಗೊಂಡ್ಬರೋದ್ರ ಮುಖಾಂತರವಾಗಿ 80 ಕೋಟಿ ಜನರಿಗೆ ಪಡಿತರ ಚೀಟಿಯನ್ನು ಕೊಡೋದ್ರ ಮುಖಾಂತರವಾಗಿ ಆಹಾರ ಭದ್ರತೆಯನ್ನು ತಗೊಂಡು ಬಂದು ಜನಸಾಮಾನ್ಯರಿಗೆ
ಹ್ಮ್ ಹ್ಮ್ ಹ್ಮ್
ಒಂದು ಆಹಾರ ಆಗಿರ್ಬೋದು, ಈ ಥರ ಶಿಕ್ಷಣ ಆಗಿರ್ಬೋದು, ಮತ್ತು ಹಾಸ್ಪಿಟಾಲಿಟೀಸ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಕೊಟ್ಟಂತಹ ಒಬ್ಬ ವ್ಯಕ್ತಿ.
ಹ್ಮ್
ಮತ್ತು ದೇಶದ ಅರ್ಥವ್ಯವಸ್ಥೆಯನ್ನು 10 ವರ್ಷಗಳಲ್ಲಿ ಎಲ್ಲ ದೇಶಗಳು, ಇತರ ದೇಶಗಳೆಲ್ಲವೂ ಕೂಡ ಒಂದು ಆರ್ಥಿಕವಾಗಿ ಸ್ವಲ್ಪ ನಡುಗುತ್ತಿರುವಂಥ ಸಂದರ್ಭದಲ್ಲಿ ಭಾರತ ದೇಶ ಒಂದು ಗಟ್ಟಿಯಾಗಿ ನಿಲ್ಲಕ್ಕೆ ಕಾರಣ ಏನಪ್ಪ ಅಂದರೆ ಅದು ಪ್ರಧಾನಿ manmohan singh ಅವರ ಒಂದು ಪಾತ್ರ ತುಂಬ ಮಹತ್ವವಾಗಿತ್ತು ಅಂತ ನಾವು ಹೇಳಬೇಕಾಗುತ್ತೆ, ನೆನೆಸ್ಬೇಕಾಗುತ್ತೆ Sampath.
ಹ್ಮ್ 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 ಹ್ಮ್. Yes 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 thank you Anantharamaiah, ಇಷ್ಟೊತ್ತು ಜಾಯ್ನ್ ಆಗಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.